ಪ್ರಶ್ನೆ ಮಾಡ್ತಾಳೆ. ಆಗ ಠಾಕ್ರೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕಿತ್ತೂರಿನ 2-3 ಖಜಾನೆಗಳಿಗೆ ಮೊದಲಿಗೆ ಆ ಕಿತ್ತೂರು ಅರಸರು ಅವುಗಳನ್ನ ಲಾಕಪ್ ಮಾಡಿರ್ತಾರೆ, ಕೀಲಿ ಹಾಕಿರ್ತಾರೆ. ಆ ಕೀಲಿಯನ್ನು ಒಡೆಸ್ತಾನೆ, ತನ್ನ ಕೀಲಿಗಳನ್ನು ಹಾಕಿಸ್ತಾನೆ, ತನ್ನ ಕೀಲಿ ಹಾಕಿಸ್ತಾನೆ. ನಮ್ಮ ದ್ರೋಹಿಗಳಿದ್ದಾರೆ ಕಿತ್ತೂರಿನಲ್ಲಿ, ನಮ್ಮವರೇ ನಮಗೆ ದ್ರೋಹಿಗಳು. ಆ ದ್ರೋಹಿಗಳನ್ನ ಕಾವಲುಗಾರರನ್ನಾಗಿ ತ್ಯಾಕರೆ ನೇಮಿಸ್ತಾನೆ. ಇದೆಲ್ಲವನ್ನು ಪತ್ರದಲ್ಲಿ ಚಾಪ್ಲಿನ್ನಿಗೆ, ಚಾಪ್ಲಿನ್ ಪುಣೆನಲ್ಲಿ ಇರ್ತಾನೆ, ಡೆಕ್ಕನ್ನದ ಒಬ್ಬ ಕಮಿಷನರ್ ಆತ ವಿಲಿಯಂ ಚಾಪ್ಲಿನ್, ಅವನಿಗೆ ಪತ್ರನೂ ಬರೀತಾನೆ. ಮುಂದೆ ಒಂದು ಆರ್ಡರ್ ಹೊರಡಿಸ್ತಾನೆ. ಏನು ಆರ್ಡರ್ ಆಜ್ಞೆ ಅಂತ ಹೇಳಿದ್ರೆ, ಈ ಶಿವಲಿಂಗ ರುದ್ರ ಸರ್ಜ ಇದ್ದಾನಲ್ಲ, ಸವಾಯಿ ಮಲ್ಲ ಸರ್ಜ, ದತ್ತಕ ಹುಡುಗ, ಈತನನ್ನ ಗಡಿಪಾರು ಮಾಡಬೇಕಂತ ಆಜ್ಞೆ ಮಾಡ್ತಾನೆ. ಗಡಿಪಾರು ಮಾಡ್ಬೇಕಂತ ಹೇಳಿ. ಮುಂದೆ ಈ ವಿಷಯ ಟೈಮ್ ಉಳಿದ್ರೆ ನಾನು ಎತ್ತುಕೊಳ್ತೇನೆ. ಈತನ ಬಗ್ಗೆ ಈವರೆಗೆ ಎಷ್ಟು ಜನ ಪುಸ್ತಕ ಬಂದಿದ್ದಾವೆ ಕಿತ್ತೂರಿನ ಮೇಲೆ, ಬ್ರಿಟಿಷ್ ದಾಖಲೆಯಲ್ಲಾಗಲಿ ನಮ್ಮವರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಾಗಲಿ, ಶಿವಲಿಂಗ ರುದ್ರ ಸರ್ಜ ದತ್ತಕಾದ ಮೇಲೆ ಎಲ್ಲಿಗೆ ಹೋದ, ಅವ ಏನಾದ ಅನ್ನುವಂಥದ್ದರ ಬಗ್ಗೆ ಇವತ್ತಿಗೂ ಕೂಡ ನಮ್ಮ ಸಂಶೋಧನೆ ಅದರ ಬಗ್ಗೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅದೇನೇ ಇರಲಿ, ತ್ಯಾಕರೆ ಆಜ್ಞೆ ಮಾಡ್ತಾನೆ ಶಿವಲಿಂಗಪ್ಪನನ್ನ, ಈ ಶಿವಲಿಂಗಪ್ಪನನ್ನ ಸವಾಯಿ ಮಲ್ಲ ಸರ್ಜನನ್ನ ಕಿತ್ತೂರು ಗಡಿಪಾರು ಮಾಡ್ಬೇಕಂತ ಹೇಳಿ. ಗಡಿಪಾರು ಮಾಡಿದ ಮೇಲೆ ಅವ ಎಲ್ಲಿ ಹೋದೋ ಗೊತ್ತಿಲ್ಲ, ಅಥವಾ ತ್ಯಾಕರೆಗೆ ಯುದ್ಧದಲ್ಲಿ ಅಥವಾ ಚಾಪ್ಲಿನ್ನನ ಯುದ್ಧದಲ್ಲಿ, 2 ಸಲ ಯುದ್ಧ ನಡೀತಿದೆ ಕಿತ್ತೂರಿನಲ್ಲಿ, ಈ ಯುದ್ಧದಲ್ಲಿ ಆತ ಸತ್ತು ಹೋದ್ನು ಅನ್ನತಕ್ಕಂಥದ್ದನ್ನು ಕೂಡ ನಾವು ಮುಂದೆ ಯೋಚನೆ ಮಾಡೋಣಂತೆ. ಅಷ್ಟರಲ್ಲಿ ಏನಾಗ್ತದೆ, ಚೆನ್ನಮ್ಮನಿಗೆ ಶಿವಲಿಂಗ ರುದ್ರ ಸರ್ಜನ ದತ್ತಕ ಏನು ಮಗ ಇರ್ತಾನಲ್ಲ ಸವಾಯಿ ಮಲ್ಲಸರ್ಜ, ಈತನನ್ನ ಗಡಿಪಾರ ಮಾಡಬೇಕಂತಕ್ಕಂಥ ಆಜ್ಞೆಯನ್ನ ತ್ಯಾಕರೆ ಮಾಡಿದ ಮೇಲೆ ಚೆನ್ನಮ್ಮನಿಗೆ ಬಹಳ ಕೋಪ ಬರ್ತದೆ. ತ್ಯಾಕರೆಗೆ ಸೇಡಿರ್ತದೆ, ಕಿತ್ತೂರನ್ನ ವಶಪಡಿಸಿಕೊಳ್ಬೇಕು, ಬಿಡಬಾರ್ದು ಅಂತ ಹೇಳಿ. ನನಗನ್ಸಿದ ಮಟ್ಟಿಗೆ ಮುಖ್ಯವಾಗಿ ಏನಂತ ಕೇಳಿದ್ರೆ, ದತ್ತಕ ಅನ್ನೋದೇ ನೆವ ಅವರಿಗೆ ಬಹಳ ಸಂಪತ್ತಿರ್ತದೆ ಕಿತ್ತೂರಿನಲ್ಲಿ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಅದು ಇದು ನೋಡಿದರೆ ಸಣ್ಣ ಸಂಸ್ಥಾನ ಏನೆಲ್ಲ, ಅದರಲ್ಲಿನೂ ಕೂಡ ಮಲ್ಲ ಸರ್ಜನ ಕಾಲದಲ್ಲಿ ಎಲ್ಲ ಖಜಾನೆಗಳು ತುಂಬಿ ತುಳುಕ್ತಾ ಇರ್ತವೆ. ಇದನ್ನೆಲ್ಲ ಹೊಡ್ಕೊಳ್ಬೇಕು. ಅಲ್ಲದೇನೆ ಚೆನ್ನಮ್ಮನನ್ನ ಕಿತ್ತೂರಿನಿಂದ ಹೊರಗೆ ಹಾಕ್ಬೇಕು, ಚೆನ್ನಮ್ಮ ಇಲ್ಲದಂತೆ ಮಾಡಬೇಕು. ಈ ಕನಸನ್ನ ತ್ಯಾಕ್ರೆ ಕಾಣುತ್ತಿರ್ತಾನೆ, ಮತ್ತೆ ಅದನ್ನ ಪತ್ರದಲ್ಲಿ ಚಾಪ್ಲಿನನಿಗೂ ಕೂಡ ತಿಳಿಸ್ತಾನೆ. ಸರಿ, ವಾದ ವಿವಾದ ನಡೀತದೆ ಚೆನ್ನಮ್ಮನಿಗೆ ತ್ಯಾಕರಿಗೆ ಬಹಳ ಅದ್ಭುತವಾಗಿ.
ಚೆನ್ನಮ್ಮ ಹಿಂದಕ್ಕೆ ಸರಿಯೋದಿಲ್ಲ. ಕೊನೆಗೆ ಸಂಘರ್ಷಕ್ಕಿಳಿತಾರೆ, ಕದನಕ್ಕೆ ಕಾರಣ ಆಗ್ತದೆ, ಯುದ್ಧ ನಡೀತದೆ. ಆ ಯುದ್ಧದಲ್ಲಿ ತಮಗೆಲ್ಲ ಗೊತ್ತಿದೆ, ಅಮಟೂರು ಬಾಳಾ ಸಾಹೇಬ್ ಅನ್ನತಕ್ಕಂತಹ ವೀರರಾಣಿ ಚೆನ್ನಮ್ಮನ ಬೆಂಗಾವಲಿಗ ಇನ್ನೇನು ತ್ಯಾಕರೆ ಚೆನ್ನಮ್ಮನಿಗೆ ಗುಂಡು ಹೊಡಿತಾನೆ ಅನ್ನುವಷ್ಟರಲ್ಲಿ ತನ್ನ ಪಿಸ್ತೂಲಿನಿಂದ ನೇರವಾಗಿ ಆತನ ಎದೆಗೆ ಗುಂಡಿಟ್ಟು ಆತನನ್ನು ಕೊಂದು ಬಿಡ್ತಾನೆ. ತ್ಯಾಕರೆ ಸತ್ತು ಹೋಗಿಬಿಡ್ತಾನೆ. ಕಿತ್ತೂರಿಗೆ ಜಯ ಸಿಗ್ತದೆ ಅಂತಕ್ಕಂಥದ್ದು. ಕಿತ್ತೂರಿನ ವಿಜಯೋತ್ಸವ ಶುರುವಾಗ್ತದೆ. ಕಿತ್ತೂರಿನ ವಿಜಯೋತ್ಸವ.
ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ। ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ। ਚਿੰਤਾ ਤਿਸ ਹੀ ਹੈ, ਚਿੰਤਾ ਤਿਸ ਹੀ ਹੈ। ਚਿੰਤਾ ਤਿਸ ਹੀ ਹੈ, ਚਿੰਤਾ ਤਿਸ ਹੀ ਹੈ। ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ। ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ।
ਜਲ ਮਹਿ ਜੰਤ ਉਪਾਇਨ ਤਿਨਾ ਪਿਰੋ ਜੀ ਦੇ। ਜਲ ਮਹਿ ਜੰਤ ਉਪਾਇਨ ਤਿਨਾ ਪਿਰੋ ਜੀ ਦੇ। ਚਿੰਤਾ ਤਿਸ ਹੀ ਹੈ, ਚਿੰਤਾ ਤਿਸ ਹੀ ਹੈ। ਚਿੰਤਾ ਤਿਸ ਹੀ ਹੈ, ਚਿੰਤਾ ਤਿਸ ਹੀ ਹੈ। ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ। ਨਾਨਕ ਚਿੰਤਾ ਮਤ ਕਰੋ, ਚਿੰਤਾ ਤਿਸ ਹੀ ਹੈ। ਉਥੇ ਹਟ ਨਾ ਚੱਲ।